ಕೆಂಪು ಸಮುದ್ರದಲ್ಲಿ ಹೌತಿ ಉಗ್ರರ ಅಟ್ಟಹಾಸ ಮುಂದುವರೆದಿದೆ. ಹೀಗಿರುವಾಗಲೇ ಅರಬ್ಬಿ ಸಮುದ್ರದಲ್ಲಿ ಸೊಮಾಲಿಯಾ ಕಡಲ್ಗಳ್ಳರ ಹಾವಳಿ ಹೆಚ್ಚಾಗಿದ್ದು, ಈ ಹಾವಳಿಗೆ ಇದೀಗ ಭಾರತ ಬ್ರೇಕ್ ಹಾಕಲು ಮುಂದಾಗಿದೆ. ಹೌದು ಸ್ನೇಹಿತರೆ, ಇತ್ತೀಚೆಗೆ ಈ ಅರಬ್ಬಿ ಸಮುದ್ರ ಏನಿದೆ ಅಲ್ಲಿ ಈ ಸೊಮಾಲಿಯಾ ಕಡಲ್ಗಳ್ಳರ ಆರ್ಭಟ ಹೆಚ್ಚಾಗಿದ್ದು, ಅದನ್ನು ತಡೆಯುವ ನಿಟ್ಟಿನಲ್ಲಿ ಭಾರತ ಹಲವು ಕ್ರಮಗಳನ್ನು ಕೈಗೊಂಡಿದೆ. ಅದಷ್ಟೇ ಅಲ್ಲದೆ ನಿನ್ನೆಯಷ್ಟೇ ಬಾಂಗ್ಲಾದ ಒಂದು ಹಡಗನ್ನು ರಕ್ಷಿಸುವ ಮೂಲಕ ಬಾಂಗ್ಲಾಕ್ಕೆ ಒಂದು ರೀತಿಯ ಉಡುಗೊರೆಯನ್ನ ಕೊಟ್ಟಿದೆ. ಹಾಗಾದ್ರೆ ಏನದು ಸ್ಟೋರಿ, ಆ ಕುರಿತ ವಿಶೇಷ ವರದಿ ನಿಮ್ಮ ಮುಂದೆ. ಎಸ್ ಸ್ನೇಹಿತರೆ, ಅರಬ್ಬಿ ಸಮುದ್ರದಲ್ಲಿ ಸೊಮಾಲಿಯಾ ಕಡಲ್ಗಳ್ಳರು ಏನಿದ್ದಾರೆ ತಮ್ಮ ಹಾವಳಿಯನ್ನ ಹೆಚ್ಚು ಮಾಡ್ತಾ ಇದ್ದಾರೆ. ದಿನದಿಂದ ದಿನಕ್ಕೆ ಆರ್ಭಟವನ್ನ ಮಾಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಇದೀಗ ಬಾಂಗ್ಲಾದೇಶದ ಒಂದು ಹಡಗನ್ನ ಹೈಜಾಕ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಸೊ ಈ ಕಾರಣದಿಂದ ಬಾಂಗ್ಲಾದೇಶ ಭಾರತಕ್ಕೆ ಒಂದು ಮನವಿಯನ್ನ ಮಾಡಿತ್ತು. ಏನಂದ್ರೆ ಆ ಹಡಗನ್ನ ರಕ್ಷಿಸುವಂತಹ ಒಂದು ಮನವಿಯನ್ನ ಮಾಡಿತ್ತು. ಯಾಕಂದ್ರೆ ಈ ಅರಬ್ಬಿ ಸಮುದ್ರದಲ್ಲಿ ಈ ಸೊಮಾಲಿಯಾ ಕಡಲ್ಗಾರರಿಗೆ ಒಂದು ರೀತಿಯ ಶಾಕನ್ನು ಕೊಡುವಂತಹ ತಾಕತ್ತು ಭಾರತಕ್ಕೆ ಮಾತ್ರವೇ ಇದೆ. ಯಾಕಂದ್ರೆ ಭಾರತ ಮಾತ್ರವೇ ಅಂತಹ ಉಗ್ರರ ಅಥವಾ ಈ ಕಡಲ್ಗಳ್ಳರ ವಿರುದ್ಧ ಹೋರಾಡಿ ಯಶಸ್ಸನ್ನ ಗಳಿಸಿದೆ. ಹಾಗಂತ ಭಾರತ ಮಾತ್ರ ಬಲಿಷ್ಠ ರಾಷ್ಟ್ರನ ಅಂದ್ರೆ ಅಲ್ಲ, ಇನ್ನೂ ಹಲವು ರಾಷ್ಟ್ರಗಳಿದೆ, ಚೀನಾ ಇದೆ. ಆದರೆ ಭಾರತ ಮಾತ್ರ ಇಂತಹ ಸಾಹಸಕ್ಕೆ ಕೈ ಹಾಕೋದು. ಸೊ ಈ ಹಿಂದೆಯೂ ಕೂಡ ಭಾರತ ಇಂತಹ ಹಲವು ಸಾಧನೆಗಳನ್ನು ಮಾಡಿರೋದು ನಿಮಗೆ ಗೊತ್ತಿರುವಂತಹ ವಿಚಾರವೇ. ಹೌದು ಸ್ನೇಹಿತರೆ, ಈ ಹಿಂದೆ ಭಾರತದ ನೌಕಾಪಡೆ 20 ಭಾರತೀಯರು ಬಂತು ಓರ್ವ ವಿಯೆಟ್ನಾಂ ಸಿಬ್ಬಂದಿಯೊಂದಿಗೆ ಭಾರತಕ್ಕೆ ಬರುತ್ತಿದ್ದಂತಹ MV came Pluto ಎಂಬ ವ್ಯಾಪಾರಿ ಹಡಗಿನ ಮೇಲೆ ಡ್ರೋನ್ ದಾಳಿಯನ್ನ ಈ ಉಗ್ರರು ಮಾಡಿದ್ರು. ಈ ವೇಳೆ ಬೆಂಕಿ ಹೊತ್ತಿಕೊಂಡಿತ್ತು. ಈ ವೇಳೆ ಭಾರತೀಯ ಕೋಸ್ಟ್ ಗಾರ್ಡ್ ನೆರವಿಗೆ ಧಾವಿಸಿ ಅಲ್ಲಿದ್ದಂತಹ ಎಲ್ಲರನ್ನ ರಕ್ಷಿಸುವಂತಹ ಕೆಲಸವನ್ನ ಭಾರತ ಮಾಡಿತು. ಈ ವ್ಯಾಪಾರಿ ಹಡಗು ಡಿಸೆಂಬರ್ 19ರಂದು UAEಯಿಂದ ಹೊರಟು ತನ್ನ ಪ್ರಯಾಣವನ್ನು ಪ್ರಾರಂಭಿಸಿತ್ತು. ಡಿಸೆಂಬರ್ 25ರಂದು ನವಮಂಗಳೂರಿಗೆ ಬಂದು ತಲುಪಬೇಕಿತ್ತು. ಇಂತಹ ಹಡಗಿನ ಮೇಲೆ ಡ್ರೋನ್ ದಾಳಿಯಾಗಿತ್ತು, ಬೆಂಕಿ ಕಾಣಿಸಿಕೊಂಡಿತ್ತು. ಅಂತಹ ಸಂದರ್ಭದಲ್ಲಿ ಭಾರತ ಈ ಹಡಗನ್ನ ರಕ್ಷಿಸುವಂತಹ ಕೆಲಸವನ್ನ ಮಾಡಿತ್ತು. ಇಷ್ಟೆಲ್ಲ ಆದರೂ ಕೂಡ ಈ ಅರಬ್ಬಿ ಸಮುದ್ರದಲ್ಲಿ ದಾಳಿಗಳು ನಿಲ್ತಾ ಇಲ್ಲ. ಈ ಸೊಮಾಲಿಯಾ ಕಳ್ಳರ ಆರ್ಭಟ ಏನಿದೆ ಅದು ಹೆಚ್ಚಾಗ್ತಲೇ ಇದೆ. ಈಗ ಅರಬ್ಬಿ ಸಮುದ್ರದಲ್ಲಿ ವ್ಯಾಪಾರಿ ಹಡಗುಗಳ ಮೇಲೆ ಬಂಡುಕೋರರಿಂದ ನಿರಂತರ ದಾಳಿಗಳು ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಇಂಥ ಕೃತ್ಯಗಳಿಗೆ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಭಾರತೀಯ ನೌಕಾಪಡೆ ಕಾರ್ಯತತ್ಪರವಾಗಿದೆ. ತನ್ನ ನೌಕಾಸೇನೆಯನ್ನ ಅರಬ್ಬಿ ಸಮುದ್ರಕ್ಕೆ ಕಳಿಸ್ತಾ ಇದೆ. ಶತ್ರುಗಳನ್ನು ನಾಶ ಮಾಡಲು 4 ಹಡಗುಗಳು, ಒಂದು ಸಣ್ಣ ಯುದ್ಧ ಹಡಗು, ಅದರ ಜೊತೆಯಲ್ಲಿ P-8I ಹೆಸರಿನ ಒಂದು ದೂರ ವ್ಯಾಪ್ತಿಯ ಸಂಚಾರಿ ಯುದ್ಧ ವಿಮಾನವನ್ನು ಈ ಹಿಂದೆ ನಿಯೋಜಿಸಿತ್ತು. ಇದಾದ ಮೇಲೆ FV Iman ಎನ್ನುವಂತಹ ಒಂದು ಹಡಗು ಇತ್ತು, ಅದನ್ನು ಕೂಡ ರಕ್ಷಿಸುವಂತಹ ಕೆಲಸವನ್ನು ಭಾರತ ಮಾಡಿತ್ತು. ಸ್ನೇಹಿತರೆ, ಇದಷ್ಟೇ ಅಲ್ಲದೆ ನೌಕಾಪಡೆಯು ಯುದ್ಧ ನೌಕೆಯಾದಂತಹ INS Sumitra ಏನಿದೆ ಕೊಚ್ಚಿಯ ಕರಾವಳಿಯಿಂದ ಸುಮಾರು 800 ಮೈಲಿ ದೂರದಲ್ಲಿರುವಂತಹ ಒಂದು ಹಡಗನ್ನು ಈ ಸೊಮಾಲಿಯ ಕಡಲ್ಗಳ್ಳರು ಅಪಹರಿಸಿರ್ತಾರೆ. ಅದರ ಹೆಸರೇ ಆಲ್ ನೇವಿ. ಅದನ್ನು ಕೂಡ ರಕ್ಷಿಸುವಂಥ ಕೆಲಸವನ್ನು ಮಾಡಿತ್ತು. ಇನ್ನು ಸ್ನೇಹಿತರೆ, ಈಗ MV Abdullah ಎನ್ನುವಂತಹ ಹಡಗನ್ನು ಇದೀಗ ಈ ಸೊಮಾಲಿಯಾ ಕಡಲ್ಗಳ್ಳರು ಹೈಜಾಕ್ ಮಾಡಿದ್ರು. ಅದನ್ನು ಕೂಡ ಇದೀಗ ಭಾರತ ರಕ್ಷಿಸುವಂಥ ಕೆಲಸವನ್ನು ಮಾಡಿದೆ. ಹೌದು, ಮಾರ್ಚ್ 12ರಂದು ಇಂತಹದೊಂದು ಮಾಹಿತಿ ಭಾರತಕ್ಕೆ ಬರುತ್ತೆ. ಭಾರತದ P-8I ಏನೋ ಯುದ್ಧ ವಿಮಾನ ಇರುತ್ತೆ, ಅದು ಈ ಹಡಗನ್ನು ಹುಡುಕುವಂಥ ಕೆಲಸವನ್ನು ಮಾಡುತ್ತೆ. ಅದರ ಸಂಪರ್ಕಕ್ಕೆ ಏನೆಲ್ಲ ಸಾಧ್ಯವೋ ಅದೆಲ್ಲವನ್ನ ಮಾಡುತ್ತೆ. ಆದರೆ ಅದು ಯಶಸ್ಸನ್ನು ಕಾಣೋದಿಲ್ಲ. ಅದಾದ ಬಳಿಕ ಮಾರ್ಚ್ 14ರಂದು ನಮ್ಮ INS Tarkash ಏನಿದೆ ಅದು ಅಖಾಡಕ್ಕೆ ಇಳಿಯುವಂಥ ಕೆಲಸವನ್ನು ಮಾಡುತ್ತೆ. ಅದು ನೇರವಾಗಿ ಈ ಕಡಲ್ಗಳ್ಳರು ಅದನ್ನು ಹೇಗೆ ಹೈಜಾಕ್ ಮಾಡಿರ್ತಾರೋ ಆ ಪ್ಲೇಸಿಗೆ ನಮ್ಮ INS Tarkash ಹೋಗುತ್ತೆ. ಅಲ್ಲೋಗಿ ಅವರ ಅಂದರೆ ಅಲ್ಲಿರುವಂತಹ ಜನರೊಂದಿಗೆ ಸಂಪರ್ಕವನ್ನು ಏರ್ಪಡಿಸಲು ಇನ್ನಿಲ್ಲದ ಪ್ರಯತ್ನಗಳನ್ನು ಮಾಡುತ್ತೆ. ಅದರ ಮೂಲಕ ಯಶಸ್ಸನ್ನು ಕೂಡ ಆಗುತ್ತೆ. ಅದಷ್ಟೇ ಅಲ್ಲದೆ UAEಯ ಪ್ರದೇಶದಲ್ಲಿದ್ದಂಥ ಹಡಗನ್ನು ಬಾಂಗ್ಲಾದ ಗಡಿಯವರೆಗೂ ತರುವಂಥ ಕೆಲಸವನ್ನು ಮಾಡುತ್ತೆ. ಜೊತೆಯಲ್ಲಿಯೇ ಬರುವಂಥ ಕೆಲಸವನ್ನು ಕೂಡ ಮಾಡಿ ಆ ಮೂಲಕ ಯಶಸ್ಸನ್ನು ಕಂಡಿದೆ. ಇನ್ನು ಸ್ನೇಹಿತರೆ, ಇದಷ್ಟೇ ಅಲ್ಲದೆ ನಮ್ಮ INS Tarkash entry ಕೊಟ್ಟೇಟ್ಗೆ ಈ ಸೊಮಾಲಿಯಾ ಕಡಲ್ಗಳ್ಳರೇನಿದ್ದಾರೆ ಅವರು ಇದ್ದಕ್ಕಿದ್ದಂತೆ ಅಲ್ಲಿಂದ ಓಡಿ ಹೋಗುವಂಥ ಕೆಲಸವನ್ನು ಮಾಡಿದ್ದಾರೆ. ಅದಾದ ಮೇಲೆ ಈ ಹಡಗೇನಿದೆ ಇದು ಸೇಫ್ ಆಗುವಂಥ ಕೆಲಸವೂ ಕೂಡ ಆಗಿದೆ. ಇನ್ನು ಸ್ನೇಹಿತರೆ, ನಿಮ್ಗೊಂದು ಪ್ರಶ್ನೆ ಮೂಡಬಹುದು, ಏನಿದು ಸೊಮಾಲಿಯಾ ಕಡಲ್ಗಳ್ಳರು ಈ ಅರಬ್ಬಿ ಸಮುದ್ರದಲ್ಲಿ ಯಾಕೆ ಇಂಥ ಹಾವಳಿಗಳನ್ನು ಮಾಡ್ತಾ ಇದ್ದಾರೆ ಅಂತ. ಸ್ನೇಹಿತರೆ, ಈ ಸೊಮಾಲಿಯಾ ಕಡಲ್ಗಳ್ಳರು ಮೊದಲು ಚಿಕ್ಕ ಪುಟ್ಟ ಕಳ್ಳತನಗಳನ್ನು ಮಾಡ್ತಾ ಇದ್ರು. ಯಾಕಂದರೆ ಅವರೊಂದು ರೀತಿ ದುರ್ಬಲ ರಾಷ್ಟ್ರಗಳಾಗಿ ಇರ್ತವೆ, ಅಲ್ಲಿ ಬಡತನ, ನಿರುದ್ಯೋಗ ಅಧಿಕವಾಗಿರುತ್ತೆ. 2008ರಲ್ಲಿ ಏನಿದೆ, ಇವರು ಮೊದಲಿಗೆ ಒಂದು ಹಡಗನ್ನು ಹೈಜಾಕ್ ಮಾಡ್ತಾರೆ. ಆ ಹೈಜಾಕ್ ಒಂದು ರೀತಿ ಅವರಿಗೆ ಲಾಭವನ್ನು ತಂದುಕೊಡುತ್ತೆ. ಅಲ್ಲಿನ ಯುವಕರೇನಿದ್ದಾರೆ, ನಿರುದ್ಯೋಗಿ ಯುವಕರು, ಮಾಜಿ ಸೈನಿಕರೇನಿದ್ದಾರೆ, ಅವರು ಕೂಡ ಸೊಮಾಲಿಯಾ ಕಡಲ್ಗಳ್ಳರ ಕೆಲಸವನ್ನು ಬೆಂಬಲಿಸ್ತಾರೆ. ಯಾಕಂದರೆ ಅದೊಂದು ರೀತಿ ಆರ್ಥಿಕತೆಗೆ ಅನುಕೂಲವನ್ನು ಮಾಡಿಕೊಡುತ್ತೆ. ಈ ರೀತಿಯಾಗಿ ಬಂದಂತಹ ಈ ಕೆಲಸ ಈಗ ಅಲ್ಲಿ ವೃತ್ತಿಯಾಗಿ ಪರಿವರ್ತನೆಯಾಗಿದೆ. ಈ ಸೊಮಾಲಿಯಾದಲ್ಲಿರುವಂತಹವರು ಕಡಲ್ಗಳ್ಳರಾಗಿ ಪರಿವರ್ತನೆ ಆಗ್ತಿದ್ದಾರೆ. ಅವರೇ 2011 ಏನಿದೆ ಉತ್ತುಂಗದ ಶಿಖರಕ್ಕೆ ಇರುತ್ತೆ. ಏನು ಈ ಸೊಮಾಲಿಯಾದ ಕಡಲ್ಗಳ್ಳರು ಈ ಅರಬ್ಬಿ ಸಮುದ್ರದಲ್ಲಿ ಯಾವುದಾದ್ರೂ ನೌಕೆ ಬಂದರೂ ಕೂಡ ಅದನ್ನು ಅಟ್ಯಾಕ್ ಮಾಡುವುದು ಅಥವಾ ಅದನ್ನು ಹೈಜಾಕ್ ಮಾಡುವಂಥ ಕೆಲಸವನ್ನು ಮಾಡುತ್ತೆ. 2011 ಈ ಎಲ್ಲ ವರ್ಷಗಳಿಗಿಂತ ಅತಿ ಹೆಚ್ಚು ಅಟ್ಯಾಕನ್ನು ಮಾಡಿದ್ದು ಮತ್ತು ಹೈಜಾಕ್ ಮಾಡಿದ್ದು ನಿಮ್ಮೆಲ್ಲರಿಗೂ ಗೊತ್ತಿರುವಂತಹದ್ದು. ಇನ್ನು ಸ್ನೇಹಿತರೆ, ಇದಾದ ಬಳಿಕ ಈಗ ಮತ್ತೆ ಕಡಲ್ಗಳ್ಳರ ಹಾವಳಿ ಹೆಚ್ಚಾಗಿದೆ. ಅದರಲ್ಲೂ ಕೂಡ ಸೊಮಾಲಿಯಾ ಕಡಲ್ಗಳ್ಳರು ಇದೀಗ ಮತ್ತೆ ತಮ್ಮ ಆರ್ಭಟವನ್ನು ಹೆಚ್ಚು ಮಾಡ್ತಾ ಇದ್ದಾರೆ. ಅವರ ಅಟ್ಟಹಾಸಕ್ಕೆ ಇದೀಗ ಭಾರತ ಬ್ರೇಕ್ ಹಾಕಲು ಮುಂದಾಗ್ತಾ ಇದೆ. ಅದಕ್ಕೆ ಈಗ ಜಸ್ಟ್ ಈಗ ಮಾತ್ರ ಪ್ರಯತ್ನ ಪಡ್ತಾ ಇಲ್ಲ ಭಾರತ, ಸುಮಾರು 2 ತಿಂಗಳಿಂದ ಇದರ ಪ್ರಯತ್ನಗಳನ್ನು ಮುಂದುವರಿಸಿಕೊಂಡೇ ಬರ್ತಾ ಇದೆ. ಅದರಲ್ಲೂ ಕೂಡ 24 ಗಂಟೆಯಲ್ಲಿ 2 ಆಪರೇಷನ್ ಮಾಡಿ ಈ ಹಿಂದೆ ಏನು ನೌಕಾಪಡೆಗಳನ್ನು ರಕ್ಷಿಸುವಂಥ ಕೆಲಸವನ್ನು ಕೂಡ ಮಾಡಿತ್ತು. ಸ್ನೇಹಿತರೆ, ಒಟ್ಟಾರೆಯಾಗಿ ಹೇಳೋದಾದರೆ ಈ ಸೊಮಾಲಿಯಾ ಕಡಲ್ಗಳ್ಳರ ಹಾವಳಿಯನ್ನು ಯಾವ ದೇಶವೂ ತಡೆಯೋಕ್ಕಾಗ್ತಿಲ್ಲ. ಆದರೆ ಭಾರತದ ನೌಕಾಪಡೆ ತುಂಬ ಈಸಿಯಾಗಿ ತಡೆಯುವಂಥ ಕೆಲಸವನ್ನು ಮಾಡ್ತಿದೆ. ಆ ಮೂಲಕ ನಮ್ಮ ಅಕ್ಕಪಕ್ಕದ ರಾಷ್ಟ್ರಗಳಿಗೆ ಒಂದು ರೀತಿಯ ನೆರವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿದೆ. ಇಂತಹದ್ದೇ ಸುದ್ದಿಗಾಗಿ ಸದಾ ನೋಡ್ತಾ ಇರಿ Lion TV Kannada.